ಇವ್ರ ಕರೆಸಿಕರ ಬಗ್ಗೆ ಇಷ್ಟೆಲ್ಲ ಕ ಅನುಕಂಪ ಹೋರಾಟ ಮಾಡ್ತಾರಲ್ಲ ಇವ್ರದೇನು ಪಾತ್ರ ಇವತ್ತು ಅಶೋಕ್ ಅವರು ಹೋಮ್ ಮಿನಿಸ್ಟ್ರ್ ಇದ್ರು ಎಸ್ ಕೆ ಎಸ್ ವಿಡ್ರಾ ಮಾಡಿದರು ಹಿಂದೂ ಮುಸ್ಲಿಮ್ ಡಿವೈಡ್ ಮಾಡಿಕೊಂಡೆ ಇವತ್ತು ಅದನ್ನು ಅಡ್ವರ್ಟೈಸ್ ತೊಗೊಂಡು ಲೋಕಸಭಾ ಎಲೆಕ್ಷನ್ ಗೆಲ್ಲೋದು ಅಷ್ಟೇ ಯಡಿಯೂರಪ್ಪನವರು ನಾಲ್ಕೈದು ವರ್ಷ ಮುಖ್ಯಮಂತ್ರಿ ಇದ್ದರು ಅವರು ಎರಡು ಎರಡೂರು ಇಪ್ಪತ್ತು ವರ್ಷ ಮುಖ್ಯಮಂತ್ರಿ ಇದ್ದರು ಸದಾನಗೌಡರು ಇತ್ತು ನಾನು ಇದ್ದದು ಬರೀ ಹತ್ತು ತಿಂಗಳ ಮುಖ್ಯಮಂತ್ರಿ ಹತ್ತು ತಿಂಗಳಿದ್ದಂಥ ಸಂದರ್ಭದಲ್ಲಿ ಏನೇನು ಮಾಡಿದೆ ಎಲ್ಲ ರೆಕಾರ್ಡ್ ಇದ್ದಾರೆ ಯಾವ್ಯಾವ ಕೇಸ್ಗಳು ವಿಡ್ರಾ ಮಾಡಿದ್ದು ಮತ್ತೊಂದು ಎಲ್ಲವೂ ಆಗಿದಾವೆ ನನ್ನ ಟೈಮ್ದಲ್ಲಿ ಏನು ಪ್ರಯತ್ನ ಮಾಡಬೇಕು ನಾನು ಮಾಡಿದ್ದೇನೆ ಆದರೆ ಇವರು ಇವ್ರ ಕರಸೇವಕರ ಬಗ್ಗೆ ಇಷ್ಟೆಲ್ಲ ಕ ಅನುಕಂಪ ಹೋರಾಟ ಮಾಡ್ತಾರಲ್ಲ ಇವ್ರದ್ದು ಏನು ಪಾತ್ರ ಇವತ್ತು ಅಶೋಕ್ ಅವರು ಹೋಮ್ ಇದ್ದರು ಎಷ್ಟು ಕೇಸ್ ವಿಡ್ರಾ ಮಾಡಿದರು ಅವತ್ತೇನಾರು ಬಂದು ಅಶೋಕ್ ಅವರು ಇಲ್ಲಿ ಹೋಮ್ ಆಗಿ ಇಲ್ಲಿ ಕರಸೇವಕರದ್ದು ಎಷ್ಟು ಕೇಸ್ ಅದಾವು ಅದನ್ನೇನು ಮಾಡಬೇಕು ಯಾಕೆ ವಿಡ್ರಾ ವಿಡ್ಡ್ರಾ ಮಾಡಬಾರ್ದು ಈ ಪ್ರಪೋಸಲ್ ಕಳ್ಸ್ರಿ ಅಂತ ಯಾವಾಗಾದ್ರೂ ಹೇಳಿದರು ಅವ್ರಿಗೆ ಅವತ್ತು ಯಾರಿಗೂ ನೆನಪಾಗ್ಲಿಲ್ಲ ಇವ್ರಿಗೆಲ್ಲರಿಗೂ ಹೋಮ್ ಮಿನಿಸ್ಟ್ರ್ ಇದ್ರು ಅವರೇ ಐದು ವರ್ಷ ಯಾಕೆ ನೆನಪಾಗಲಿಲ್ಲ ಅವಾಗ ಅದಕ್ಕಾಗಿ ನಾನು ಹೇಳ್ತೀನಿ ಈ ರೀತಿ ಒಂದು ಈ ಲೋಕಸಭಾ ಎಲೆಕ್ಷನ್ ಬರ್ತದೆ ಲೋಕಸಭಾ ಎಲೆಕ್ಷನ್ ಬಂದ ಮೇಲೆ ಅದರದ್ದು ಒಂದು ಅಡ್ವಾಂಟೇಜ್ ತೊಗೊಳ್ಸಾಗಿ ಇವೆಲ್ಲ ಪ್ರಯತ್ನ ನಡೀತದೆ ಇವತ್ತು ಪ್ರಹ್ಲಾದ್ ಜೋಶಿಯವರು ಇಲ್ಲೇ ಈ ರೀತಿ ಹಿಂದೂ ಮುಸ್ಲಿಮ್ ಡಿವೈಡ್ ಮಾಡಿಕೊಂಡೆ ಇವತ್ತು ಅದನ್ನು ಅಡ್ವಾಂಟೇಜ್ ತೊಗೊಂಡು ಲೋಕಸಭಾ ಎಲೆಕ್ಷನ್ ಗೆಲ್ಲೋದು ಅಷ್ಟೇ ಅದರ ಸಲುವಾಗಿ ಇದೆಲ್ಲ ಮಾಡ ಇದರ ಹಿಂದೆ ಪ್ರಹ್ಲಾದ್ ಜೋಶಿ ಅವ್ರದ್ದು ಕೈವಾಡಿದೆ ಅಂತ ಹೇಳ್ತೇನೆ ನಾನು ಅಲ್ಲ ಈ ರೀತಿ ಇಂಥ ಘಟನೆ ಇದ್ದದನ್ನೇ ಅಡ್ವಾಂಟೇಜ್ ತಗೊಂಡು ಎಮೋಷನಲ್ ಇಶ್ಯೂ ಮಾಡಿಕೊಂಡು ಅಂದ್ರೆ ಇಲೆಕ್ಷನ್ಗೆ ಉಪಯೋಗ ತಗೊಳ್ಳೋ ಸಲ ಇದು ನಡೀತಾ ಇದೆ ಹೊರತು ಬೇರೆ ಏನೂ ಇಲ್ಲ ಅಂತ ಹೇಳ್ತೇನೆ ಲೋಕಸಭಾ ಲೋಕಸಭಾ ಇಲೆಕ್ಷನ್ ಹಿನ್ನೆಲೆಯಲ್ಲಿ ಇವೆಲ್ಲ ನಡೀತಾ ಇದೆ ಏನಾದರೂ ಪ್ರಾಮಾಣಿಕತೆ ಇದ್ದ ಕರೆಸಕರ ಬಗ್ಗೆ ಪ್ರಾಮಾಣಿಕತೆ ಇದ್ರೆ ಹಾಗಾದ್ರೆ ಕೇಸ್ ವಿಡ್ರಾ ಮಾಡೋಕೆ ನಿಮ್ದು ಏನು ಪ್ರಯತ್ನ ಇದೆ ಅದನ್ನೇನು ಹೇಳೋದಿಲ್ಲ ಈಗ ಆಯ್ತು ರಾ ಹೋಗಿ ಇದು ಕೋರ್ಟ್ನಲ್ಲಿ ಮ್ಯಾಟರ್ ಇದೆ ಇವತ್ತು ಯಾವುದೋ ಹೋಮ್ ಮಿನಿಸ್ಟ್ರ್ ಮುಂದೆ ಆಗಿರಲಿ ಅಥವಾ ಚೀಫ್ ಮಿನಿಸ್ಟ್ರ್ ಮುಂದೆ ಫೈಲ್ ಇಲ್ಲ ಅವ್ರು ಸೈ ಮಾಡಿದರೆ ಇಮಿಡಿಯಟ್ ಬಿಡುಗಡೆ ಹೇಳಿ ಇವತ್ತು ಕೋರ್ಟ್ನಲ್ಲಿದೆ ಕೋರ್ಟ್ನಲ್ಲಿ ಇದ್ದಂಥ ಕೇಸ್ಗೆ ವಕೀಲರ ಮುಖಾಂತರ ಕಾನೂನು ಹೋರಾಟ ಮಾಡಿ ಜಾಮೀನು ಬಿಡಿಸುವ ಮಾಡೋಕ್ಕು ಏನು ಬೀದಿಗಿಳಿದು ಹೋರಾಟ ಮಾಡ್ತಿರು ನೀವು ಯಾಕೆ ಲೋಕಸಭಾ ಎಲೆಕ್ಷನ್ ಮಾಡ್ತಾರೆ ಅದು ಬೀದಿಗಿಂತ ಹೋರಾಟ ಮಾಡೋದು ಅದ್ರ ಬದಲಿ ವಕೀಲರ ಮುಖಾಂತರ ಇವತ್ತು ತುಷಾರ್ ಗಿರ್ನಾಥ ಅವರು ಮೇಲೆ ಅಟಾರ್ನಿ ಜನರಲ್ಲಿ ಇದ್ದಾರೆ ಅವರು ಅಡಿಷ್ನಲ್ ಸಾಲಿಸಿಟರ್ ಜನರಲ್ ಸಾಲಿಸಿಟರ್ ಜನರಲ್ ಇದ್ದಾರೆ ಯಾರು ತುಷಾರ್ ಮೆಹ್ತಾ ವಶ ತುಷಾರ್ ಮೆಹ್ತಾ ಅವ್ರು ಕರ್ಕೊಂಬಂದು ಅಡ್ಗ್ಯೂಸೆಂಟ್ ಮಾಡಿಸಲಿಲ್ಲ ನಾನು ಈಗ ಬೆಂಗಳೂರು ಹೈಕೋರ್ಟಿಗೆ ಬೇರೆ ಬೇರೆ ಕೋರ್ಟ್ನಲ್ಲಿ ಬೇರೆ ಬೇರೆ ಪ್ರಕರಣಗಳಿಗೆ ತುಷಾರ್ ಮೆಹ್ತಾ ಅವರು ಸ್ವತಃ ಹಾಜರಾಗಿದ್ದು ನನಗೆ ಗುರ್ತಿದೆ ಹಾಗಾದರೆ ಕರಸೇವಿಗೆ ಸಲುವಾಗಿ ಇಲ್ಲೇನು ಕೇಸ್ ನಡೆದಿದ್ದಲ್ಲ ಆ ತುಷಾರ್ ಮೆಹ್ತಾ ಅವ್ರ ಕರೆಸಿ ಒಂದು ಅಡ್ಗ್ಯೂಮೆಂಟ್ ಮಾಡಿಸಿ ಬೇರೆ ಸಿಗ್ತದೆ ನಾಳೆ ಅದು ಪ್ರಯತ್ನ ಇಲ್ಲ ನಿಮ್ಮದು ಕೋರ್ಟ್ ಮ್ಯಾಜಿಸ್ಟ್ರೇಟ್ ಮಾಡಬೇಕಲ್ಲ ಇದು ಆರ್ಡ್ರ್ ಇದನ್ನು ಪೊಲೀಸರು ಮಾಡಿದ್ರು ಇದು ಸರ್ಕಾರದ ಇನ್ಸ್ಟ್ರಕ್ಷನು ಮತ್ತು ಯಾರೋ ಪ್ರಚೋದನೆಯಿಂದ ಇದು ಮಾಡಿದ್ದಲ್ಲ ಇವತ್ತು ಯಾರೋ ಒಬ್ಬರು ಮಾಡ್ತಾರೆ ಪೊಲೀಸರು ಇನ್ಸ್ಪೆಕ್ಟ್ರು ಕೋರ್ಟ್ ಡೈರೆಕ್ಷನ್ ಅದನ್ನು ಮತ್ತೊಂದು ಮಾಡಿರ್ತಾರೆ ಎನ್ ಬಿ ಡಬ್ಲ್ಯೂ ಇಶ್ಯೂ ಆಗಿರ್ತವೆ ನಾನ್ ಬೀಲೇಬಲ್ ವಾರಂಟಿ ಇಶ್ಯೂ ಆಗಿರ್ತವೆ ಆ ಹಿನ್ನೆಲೆ ಅರೆಸ್ಟ್ ಮಾಡಿದಾಗ ಅದಕ್ಕೆ ಲಾಸ್ಟ್ ಕೊನೆಗೆ ಸೊಲ್ಯೂಷನ್ ಏನು ಪರಿಹಾರ ಕೋರ್ಟ್ಗೆ ಹೋಗಿ ಜಾಮೀನು ತೊಗೊಳೋದು ಜಾಮೀನು ತೊಗೊಳ್ಳುವಂಥ ಪ್ರಯತ್ನ ಮಾಡಬೇಕಾಯ್ತಲ್ಲ ಇವಲ್ಲ ಅದು ಬಿಟ್ಟು ಅದು ಹಂಗಾಯಿತು ಹಿಂಗಾಯಿತು ನಮ್ಮನ್ನು ಅರೆಸ್ಟ್ ಮಾಡಿರಿ ಇವ್ರನ್ನ ಅರೆಸ್ಟ್ ಮಾಡಿರಿ